ನೀರು ಕುಡಿಯೋ ಲೋಟದಲ್ಲಿ 2 ಕಪ್ಪು ಕಬ್ಬಿನ ಜ್ಯೂಸ್ ತೊಗೊಂಡ್ರೆ ಅದಕ್ಕೆ ಟೀ ಕುಡಿಯೋ ಲೋಟದಲ್ಲಿ 2 ಕಪ್ಪು ಅಕ್ಕಿನ ನೆನೆಸಿಟ್ಕೋಬೇಕು 2 ಅವರ್ಸ್ವರೆಗೂ. ಕುಡಿಯೋ ಲೋಟದಲ್ಲಿ 2 ಕಪ್ ಕಬ್ಬಿನ ಜ್ಯೂಸ್ ತೊಗೊಂಡಿದ್ದೀನಿ. 1 ಬೌಲು ಬೆಲ್ಲ ತೊಗೊಂಡಿದ್ದೀನಿ. ತುರಿದಿರೋಂಥ ಒಣಕೊಬ್ಬರಿ, 1 ಸ್ಪೂನು ಗಸಗಸೆ. ಗಸಗಸೆ ಮತ್ತು ಕೊಬ್ಬರಿನ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ 2 ತಾಸಿಗಿಂತ ಮುಂಚೆ. ಸೊ ಅದನ್ನು ತೊಗೊಂಡಿದ್ದೀನಿ. ಮಿಕ್ಸರ್ ಜಾರಿಗೆ ಅಕ್ಕಿ ನೆನೆಸಿಟ್ಟಿರೋಂಥದ್ದನ್ನ ಹಾಕ್ಕೊಂಡು ಸಣ್ಣಗೆ ರುಬ್ಕೋಬೇಕು. ಜಾರಿಗೆ ಏಲಕ್ಕಿ ಬಿಡಿಸ್ಕೊಂಡು ಹಾಕ್ಕೋಬೇಕು, ಒಂದೆರಡು ಏಲಕ್ಕಿ.
ಕಬ್ಬಿನ ಹಾಲು ಉಪಯೋಗಿಸಿ ಕೀಲ್ಸ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಉಪಯೋಗ ಇದೆ. ಅದೇನೆಂದರೆ ಅದರಲ್ಲಿ ವಿಟಮಿನ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಕಾರ್ಬೋಹೈಡ್ರೇಟ್ ಇರುತ್ತೆ, ಸತು ಇರುತ್ತೆ, ಪೊಟ್ಯಾಷಿಯಮ್ಮು, ಕ್ಯಾಲ್ಶಿಯಮ್ಮು ಎಲ್ಲ ಇರುತ್ತೆ. ಇದು ನಮ್ಮ ದೇಹಕ್ಕೆ ಒಳ್ಳೆಯ ಆರೋಗ್ಯ ಸಿಗುತ್ತೆ.
ಒಣ ಶುಂಠಿ ಪೌಡ್ರ್ ಹಾಕ್ಕೋಬೇಕು ರುಬ್ಬೋದಕ್ಕೆ. ನೋಡಿ, ಸಣ್ಣದಾಗಿ ಗಂಧದ ಥರ ರುಬ್ಕೊಂಡಿದ್ದೀನಿ ಅಕ್ಕಿನ. ಒಂದು ಪಾತ್ರೆಗೆ ಕಬ್ಬಿನ ಜ್ಯೂಸ್ ಹಾಕ್ಕೋಬೇಕು. ಈಗ ಜ್ಯೂಸನ್ನ ಬಿಸಿ ಮಾಡ್ಕೋಬೇಕು. ಸೊ ಬೆಲ್ಲನ ಅದಕ್ಕೆ ಆ್ಯಡ್ ಮಾಡಬೇಕು. ಬೆಲ್ಲನ ಕರಗಿಸ್ಕೋಬೇಕು. ಕರಗಿಸ್ಕೊಂಡು ಅದನ್ನು ಸೋಸ್ಕೋಬೇಕು ಜ್ಯೂಸನ್ನ. ನಾವು ಮೊದಲು ಸಣ್ಣವರಿದ್ದಾಗ ಕಬ್ಬಿನ ಸೀಸನ್ನಲ್ಲಿ ಆಲೆ ಮನೆ ಕಟ್ತಾಯಿದ್ರು. ಅಲ್ಲಿ ಹೋಗಿ ಜ್ಯೂಸ್ ತೊಗೊಂಡು ಬಂದು ಇದು ಹಾಲ್ಬಾಯಿ ಕೀಲ್ಸ ಮಾಡ್ಕೊಂಡು ತಿಂತಾಯಿದ್ವಿ. ಈ ಕಬ್ಬಿನ ಜ್ಯೂಸ್ ಸಿಗೋದೇ ಕಷ್ಟ ಆಗ್ಬಿಟ್ಟಿದೆ, ಬೆಲ್ಲನೇ ಸಿಗೋದು ಕಷ್ಟ ಆಗಿದೆ. ಈಗ ಆಲ್ಮೋಸ್ಟ್ ಬೆಲ್ಲ ಎಲ್ಲ ಸಕ್ಕರೆ ಒಳಗೆ ಬೆಲ್ಲ ಮಾಡ್ತಿದ್ದಾರೆ. ಈಗ ಆಲೆ ಮನೆಗಳೇ ಕಡಿಮೆ ಆಗ್ಬಿಟ್ಟಿದೆ ನಮ್ಮ ಕಡೆ ಎಲ್ಲ. ನೋಡಿ, ಬೆಲ್ಲ ಕರಗ್ತಾ ಇದೆ. ಹೊಡ್ಕೋಬೇಕು ಬೆಲ್ಲನ ಕ್ಲೀನಾಗಿ. ಈಗ ಬೆಲ್ಲ ಎಲ್ಲ ಕರಗಿದೆ. ಇದನ್ನು ಒಂದು ಪಾತ್ರೆಗೆ ಸೋಸ್ಕೊಳ್ಳೋಣ. ಈಗ ನೋಡಿ, ಸೋಸ್ತಾ ಇದ್ದೀನಿ.
ಬೆಲ್ಲದಾಗ ಏನಾರ ಬೆಲ್ಲ ಮತ್ತು ಕಬ್ಬಿನಲ್ಲಿ ಏನಾದರೂ ಮಣ್ಣು ಗಿಣ್ಣು ಕಲ್ಲು ಇದ್ದರೆ ಅದು ಬರುತ್ತೆ ಕಸ ಎಲ್ಲ. ಸೋಸ್ಕೊಂಡಿರೋದನ್ನ ಮತ್ತೆ ಗ್ಯಾಸ್ ಮೇಲೆ ಪಾತ್ರೆ ಇಟ್ಬಿಟ್ಟು ಕುದಿಯಕ್ಕೆ ಬಿಡ್ಬೇಕು. ನೀರ ಜ್ಯೂಸನ್ನ ಕುದಿಸ್ಬೇಕು. ಕಬ್ಬಿನ ಜ್ಯೂಸ್ ಕುದೀತಾ ಇದೆ ನೋಡಿ ಇವಾಗ. ಕಬ್ಬಿನ ಜ್ಯೂಸಿಗೆ ನಾವು ಮಿಕ್ಸರ್ ಮಾಡ್ಕೊಂಡಿರೋ ಅಂತಹ ಅಕ್ಕಿ ಸಣ್ಣಗೆ ರುಬ್ಕೊಂಡಿರ್ತೀವಲ್ಲ, ಅದನ್ನು ಹಿಟ್ಟನ್ನ ಇದಕ್ಕೆ ಕೈ ಆಡ್ಕೊತಾನೆ ಹಾಕಬೇಕು, ಇಲ್ಲಾಂದರೆ ಗಂಟಾಗುತ್ತೆ. ಸೊ ಸ್ವಲ್ಪ ಹಾಕ್ಕೊತ ಕೈ ಆಡ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ನೋಡಿ ಸಣ್ಣಗೆ ಬಿಡ್ಕೊತ ಕೈ ಆಡ್ಕೊತ ಕೈ ಆಡ್ಕೊತ ಹಾಕ್ತಾ ಇರಬೇಕು. ನೋಡಿ ಈ ಥರ ಕೈ ಆಡ್ಕೊತಾನೆ ಹಾಕ್ತಾ ಇರಬೇಕು, ಒಂದೇ ಸರಿಗೆ ಹಾಕಬಾರ್ದು, ಇಲ್ಲ ಗಂಟಾಗ್ಬಿಡುತ್ತೆ ಅದು, ಆವಾಗ ಕೀಲ್ಸ ಆಗಲ್ಲ ಅದು. ಸ್ವಲ್ಪ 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 ಕೈ ಆಡ್ಕೊಂತ ಸಣ್ಣ ಉರಿ ಸಿಮ್ಮಲ್ಲೇ ನೋಡಿ ಈ ಥರ ಗಟ್ಟಿ ಆಗಬೇಕು. ಮುದ್ದೆ ಕೂಡಿಸ್ತೀರಲ್ಲ ನೀವು, ಆ ಥರ ಗಟ್ಟಿ ಆಗುತ್ತೆ. ಸ್ವಲ್ಪ ಮುಚ್ಚಿಟ್ಬಿಡಿ ಇದನ್ನ. ಅದು ಅಕ್ಕಿ ರುಬ್ಬಾಕಿರ್ತೀವಲ್ಲ, ಸ್ವಲ್ಪ ಅದು ಬೇಯ್ಕೋಬೇಕು ಬಿಸಿಗೆ. ಒಂದು ತಟ್ಟೆಗೆ ಒಂಚೂರು ತುಪ್ಪ ಹಾಕಿ ಸವರಬೇಕು. ಈಗ ಆ ತಟ್ಟೆಗೆ ಇದನ್ನು ಹಾಕಬೇಕು. ಇದ್ರ ಮೇಲೆ ತುರಿದಿರೋ ಕೊಬ್ಬರಿ ಮತ್ತು ಇದ್ರ ಮೇಲೆ ಉದುರಿಸ್ಬೇಕು. ತುರಿದಂಥ ಕೊಬ್ಬರಿ ಮತ್ತು ಗಸಗಸೆನ ಉದುರಿಸ್ಬೇಕು ಕ್ಲೀನಾಗೆ.
ನೋಡಿ, ರೆಡಿಯಾಗಿದೆ ಕಬ್ಬಿನ ಜ್ಯೂಸಿಂದ ಕೀಲ್ಸ ಅಥವಾ ಹಾಲ್ಬಾಯಿ ತಿನ್ನಲು ಸಿದ್ಧವಾಗಿದೆ. ಇದು ಆರಬೇಕು. ಆರಿದ ಮೇಲೆ ಅದು ಸ್ಲೈಸ್ ಮಾಡೋಣ. ಸ್ಲೈಸ್ ಮಾಡಿದ ಮೇಲೆ ತಿನ್ಬೋದು.
Thank you for watching.